ಅನುಭವಿಸುವಂಥ ಒಂದು ಪರಿಸ್ಥಿತಿ ನಾವು ಒಳಗಾಗಿತ್ತು ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋ ಮುಂಚಿತವಾಗಿ ಏನೇನು ಆಶ್ವಾಸನೆಗಳನ್ನ ಕೊಟ್ಟಿದ್ದು ಬೆಂಗಳೂರು ನಗರಕ್ಕೆ ವಿಶೇಷವಾಗಿ ಅವರ ಪ್ರಣಾಳಿಕೆಯಲ್ಲಿ ಏನೇನಿತ್ತು ಅದು ಎಲ್ಲವನ್ನು ಕೂಡ ಇವತ್ತು ಇಚ್ಚೆತ್ತು ಒಂದು ಇಪ್ಪತ್ತೈದು ಪರ್ಸೆಂಟ್ ಕೂಡ ಅವರು ಕೈ ಮಾಡಲಿಲ್ಲ ಆಗಲಿಲ್ಲ ಬಹುಶಃ ದೊಡ್ಡದಾಗಿ ಬೆಂಗಳೂರು ನಗರಕ್ಕೆ ಇವತ್ತು ಇಡೀ ರಾಜ್ಯದಲ್ಲಿ ನೀವು ನೋಡಿದ್ರೆ ಬರುವಂಥ ಟ್ಯಾಕ್ಸ್ ಪೇಯರ್ಸ್ ಅರುವತ್ತೈದರಿಂದ ಎಪ್ಪತ್ತು ಪರ್ಸೆಂಟು ಇಡೀ ರಾಜ್ಯಕ್ಕೆ ಬರುವಂಥ ಟ್ಯಾಕ್ಸು ಬೆಂಗಳೂರು ನಗರದಿಂದನೇ ಬರ್ತಾ ಇರತಕ್ಕಂಥ ರೆವಿನ್ಯೂ ಅದು ಗೊತ್ತಿದ್ದು ಕೂಡ ಸರ್ಕಾರ ಮಾನ್ಯ ಮಂತ್ರಿಗಳು ಯಾವಾಗಲೂ ಹೇಳ್ತಾರೆ ನಾನು ಬೆಂಗಳೂರು ನಗರವನ್ನು ಒಂದು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿ ಹೊರಟಿರತಕ್ಕಂಥ ಈ ಒಂದು ಬೆಂಗಳೂರು ನಗರದ ಉಸ್ತುವಾರಿ ಸಚಿವರು ಮಾನ್ಯ ಡಿ ಸಿ ಎಮ್ ಅವರು ಏನು ಉತ್ತರ ಕೊಡ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಬಹುಶಃ ಇಲ್ಲಿ ಜನ ಕಷ್ಟ ಪಡ್ತಾ ಇದ್ರೆ ಪ್ರವಾಹದಿಂದ ಬ್ಲಡ್ ಇಂದ ನೀರಿಂದ ತೊಂದರೆಗೆ ಒಳಗಾಗಿದ್ರೆ ಅಲ್ಲಿ ಹೊಸಪೇಟೆಯಲ್ಲಿ ಹೋಗಿ ಸಾಧನ ಸಂಕಲ್ಪ ಸಮಾವೇಶ ಅಂತ ಮಾಡ್ತಾ ಇದೆ ಇಲ್ಲಿ ಸಾಧನ ಸಮಾವೇಶ ಬೆಂಗಳೂರು ನಗರದ ನೀರಲ್ಲೇ ಮಾಡ್ರಿ ಸ್ವಾಮಿ ನೀವು ಮಾಡಿ ಗೊತ್ತಾಗುತ್ತೆ ಜನರ ಕಷ್ಟ ಏನಂತ ಗೊತ್ತಾಗುತ್ತೆ ಸುಮ್ಮನೆ ಬರ್ತೀರಾ ನಗರ ಪ್ರದರ್ಶನ ಅಂತೀರಿ ಬಸ್ಸಲ್ಲಿ ಬರ್ತೀರಿ ಬಸ್ಸಿಂದ ಕೂಡ ಕೆಳಗಡೆ ಇಳಿಯಲ್ಲ ನಿಮಗೆ ಅಧಿಕಾರಿಗಳು ರೆಡ್ ಕಾರ್ಪೆಟ್ ಹಾಕೊಂಡು ಸ್ವಾಗತ ಮಾಡ್ತಾರೆ ಆ ಪರಿಸ್ಥಿತಿ ಇದೆ ಇವತ್ತು ಸಿದ್ದನ ಅವರ ದಿನ ಬಂದರು ಬಂದ ಪುಟ ಓದ ಪುಟ ಬಂದ್ರು ಓದ್ರು ಏನ್ ಮಾಡಿದ್ರು ನೆಕ್ಸ್ಟು ಅದು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಈಗ ಕೇಳ್ತಾ ಇದ್ರು ಬೆಳಿಗ್ಗೆ ನಮ್ಮ ನಿಖಿಲನ್ ಅವರ ಹತ್ರ ಜನ ಪಾಪ ಬಹಳ ನೊಂದ್ಕೊಳ್ತಾ ಇದ್ರು ನಾನು ಕೂಡ ಜೊತೆಯಲ್ಲಿದ್ದೆ ನನಗೆ ಏನು ಸಿಗ್ತಾ ಇಲ್ಲ ಪ್ರತಿ ವರ್ಷ ಕೂಡ ಹೀಗೆ ಆಗ್ತಾ ಇದೆ ಮಳೆ ಬರುತ್ತೆ ಅದಕ್ಕೆ ತಕ್ಕಂತ ಪೂರ್ವಭಾವಿ ಸಿದ್ಧತೆಯನ್ನು ಮಾಡ್ಕೋಬೇಕು ಅಂತೇಳಿ ಸರ್ಕಾರಕ್ಕೆ ಪರಿಜ್ಞಾನ ಇಲ್ವಾ ಅದಕ್ಕೆ ಏನ್ ಬೇಕು ಇನ್ಫ್ರಾಸ್ಟ್ರಕ್ಚರ್ ಮಾಡ್ಕೋಬೇಕಲ್ವಾ ಅದನ್ನ ಯಾಕೆ ಮಾಡ್ತಾ ಇಲ್ಲ ಯಾವಾಗಲೂ ಈಗ ಹೇಳ್ಕೊಂಡು ಹೋದ್ರೆ ನೀವು ಒಂದು ದಿನ ಹೇಳೇ ಬಿಟ್ಟಿದ್ದೀರಿ ಆ ಈಶ್ವರ ಕೆಳಗಿಳಿದು ಬಂದರೂ ಕೂಡ ಈ ಶಿವನ್ ಕೈಯಲ್ಲಿ ಬೆಂಗಳೂರು ನಗರವನ್ನ ಆಗಲ್ಲ ಅಂತ ಮಾತನ್ನ ಹೇಳಿದ್ದೀರಿ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂದ್ಮೇಲೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಯಾಕೆ ಅಧಿಕಾರದ ಗೂಟ ಹೊಡ್ಕೊಂಡು ಕೂತಿದ್ದೀರಾ ಹೇಳ್ಬೇಕಾಗ್ತದೆ ಜನರಿಗೆ ಇವತ್ತು ನೀವು ಬಿ ಬಿ ಯನ್ನ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡೋದಿಂದ ಒಂದು ದೋಸೆಯನ್ನ ತಿರುಗಾಕೋದ್ರಿಂದ ಹಳೆ ಕಲ್ಲು ಹೊಸ ಬಿಲ್ಲು ಇಷ್ಟೇ ಆಗಿದೆ ಬಟ್ ಯಾವುದೇ ತರ ಪರಿವರ್ತನೆ ಆಗಿಲ್ಲ ನೀವು ಇಷ್ಟು ದಿನ ಬಂದು ಎರಡು ವರ್ಷ ಆದ ಮೇಲೆ ನೀವು ಬರೀ ಹೆಸರನ್ನ ನಾಮಕರಣ ಮಾಡಿದಿರ ಬದಲಾವಣೆ ಮಾಡಿದಿರ ಹೊತ್ತು ನಿಮ್ಮ ಅಧಿಕಾರಿಗಳಾಗಲಿ ಎಂಟು ಝೋನ್ ಇದೆ ಬೆಂಗಳೂರು ನಗರದಲ್ಲಿ ಒಂದು ಝೋನ್ ಇಂದಿದ್ದಾರೆ ಬಿಬಿಎಂಪಿ ಕಮಿಷನರ್ ಗೆ ನಾವೇ ಮಾತಾಡಿದೀವಿ ಬಿಬಿಎಂಪಿ ಕಮಿಷನರ್ಗೆ ಪತ್ರ ಬರೆದಿದ್ದೀವಿ ನಾವು ಶಾಸಕರ ತಂಡ ಬರ್ತಾ ಇದ್ದೀವಿ ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದೀವಿ ಅಲ್ಲಿ ನಮ್ಗೆ ಮಾಹಿತಿ ಬೇಕಾಗುತ್ತೆ ನಿಮ್ಮ ಅಧಿಕಾರಿಗಳನ್ನ ಕಳಿಸ್ಕೊಡಿ ಈ ಝೋನಲ್ಲಿ ಅಂತ ಕೇಳಿಕೊಂಡ್ವಿ ಒಬ್ಬ ಅಧಿಕಾರಿ ಬರ್ತಾ ಇಲ್ಲ ಯಾಕೆ ಸ್ವಾಮಿ ತಾರತಮ್ಯ ಮಾಡ್ತೀರಿ ನಾವೇನು ರಾಜಕೀಯ ಮಾಡಕ್ ಬಂದಿದ್ದೀವಿ ಅಲ್ಲಿ ಜನರ ಕಷ್ಟ ನೋಡ್ಲಿಕ್ಕೆ ಬಂದಿದ್ದೀವಿ ನಮ್ಮ ವರಿಷ್ಠ ಸನ್ಮಾನ್ಯ ದೇವೇಗೌಡರ ಮಾರ್ಗದರ್ಶನದಲ್ಲಿ ನಮ್ಮ ಅಂತ ಕುಮಾರಣ್ಣವರ ಒಂದು ಮಾರ್ಗದರ್ಶನ ನಮ್ಮ ಯುವ ನಾಯಕರ ಅಂತ ನಿಖಿಲ್ ಗೌಡ್ರು ಅವರ ಒಂದು ನೇತೃತ್ವದಲ್ಲಿ ಇವತ್ತು ಬಂದಿರತಕ್ಕಂಥದ್ದು ಏನ್ ಮುಂದಕ್ಕೆ ನಾವು ಮಾಡಬಹುದು ಜನರ ಸಮಸ್ಯೆ ಏನಿದೆ ಯಾವ ತರ ಇನ್ಫ್ರಾಸ್ಟ್ರಕ್ಚರ್ನ ಬದಲಾವಣೆ ತರಬಹುದು ಜನರ ಸಮಸ್ಯೆಗಳೇನು ನಮ್ಮ ಪಕ್ಷದ ವತಿಯಿಂದ ಮುಂದಿನ ದಿನಗಳಲ್ಲಿ ನಾವೇನು ಹೇಳಬೇಕು ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ದೂರ ದೃಷ್ಟಿಯಿಂದ ನಾವಿಲ್ಲಿ ಬಂದಿರತಕ್ಕಂಥದ್ದು ಅಧಿಕಾರಿಗಳಿಗೆ ಅದು ಏನು ನೀವು ಮಾರ್ಗದರ್ಶನ ಕೊಟ್ಟರು ನಮ್ಗಂತ ಗೊತ್ತಿಲ್ಲ ಒಬ್ಬ ಅಧಿಕಾರಿ ಬರಕ್ಕೂ ರೆಡಿ ಇಲ್ಲ ಅಲ್ಲಿ ವಾಸ್ತು ಅಂಶ ಹೇಳಲಿಕ್ಕೂ ರೆಡಿ ಇಲ್ಲ ಈ ತರ ಆದ್ರೆ ಬೆಂಗಳೂರು ನಗರವನ್ನ ನೀವು ಹೇಳದಂಗೆ ಯಾರು ಬಂದ್ರು ಉಳ್ಸಕ್ ಆಗಲ್ಲ ಅದರಿಂದ ನೀವು ಬಂದು ಹೋಗಿದ್ದೀರಿ ನಮಗೂ ಕೆಲವು ಮಾಹಿತಿಗಳು ಸಿಕ್ಕಿದೆ ನಾವು ಕೂಡ ಸರ್ಕಾರಕ್ಕೆ ಪತ್ರ ಬರೀತೀವಿ ಉಸ್ತುವಾರಿ ಸಚಿವರಿಗೂ ಹೇಳ್ತೀವಿ ಮುಖ್ಯಮಂತ್ರಿಗೂ ಹೇಳ್ತೀವಿ ಬಿ ಬಿ ಪಿ ಆಯುಕ್ತರಿಗೂ ಹೇಳ್ತೀವಿ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆ ನಮ್ಮ ಪಕ್ಷದ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರ ಮುಖಾಂತರ ಎಲ್ಲವನ್ನು ಕೂಡ ತೆಗೆದುಕೊಂಡು ನಮ್ಮ ಶಾಸಕರ ತಂಡ ಸರ್ಕಾರಕ್ಕೆ ಬಿಬಿಎಂಪಿಗೆ ಕೂಡ ಒಂದು ಪತ್ರ ಬರೆದು ನಿಮಗೆ ತಿಳಿವಳಿಕೆ ಮೂಡಿಸುವಂತ ಕೆಲಸವನ್ನ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಗಮನ ಹರಿಸಿ ಬೆಂಗಳೂರು ನಗರಕ್ಕೆ ಒಂದು ಒತ್ತು ಕೊಟ್ಟು ಈ ಬ್ಯಾಡ್ ಬೆಂಗಳೂರನ್ನ ನಿಜವಾದ್ರು ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತೇಳಿ ನಿಮ್ಗೆ ಏನಾದ್ರೂ ಕನಿಷ್ಠ ಪರಿಜ್ಞಾನ ಇದ್ರೆ ಅದ್ರ ಕಡೆ ಗಮನ ಹರಿಸಿ ಅಂತೇಳಿ ನಾವು ನಮ್ಮ ಪಕ್ಷದ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ ಅದಾದ ನಂತರ ನಾಲ್ಕು ಮಂದಿ ಈ ಒಂದು ನಮ್ಮ ಬೆಂಗಳೂರು ನಗರದಲ್ಲಿ ಈ ಮಳೆ ಹಾನಿಯಿಂದ ಜೀವ ಕಳ್ಕೊಂಡಿದ್ದಾರೆ ಆ ನಾಲ್ಕು ಮಂದಿಗೂ ಕೂಡ ಇವತ್ತು ನಮ್ಗೆ ಅವ್ರು ಸಿಕ್ಕಿಲ್ಲ ಮಳೆ ಖಾಲಿ ಮಾಡ್ಕೊಂಡು ಹೋಗ್ತಿ ಹೋಗಿದ್ದಾರೆ ಅಂತ ಹೇಳಿದ್ರು ನಮ್ಮ ಪಕ್ಷದ ವತಿಯಿಂದ ನಾಲ್ಕು ಮಂದಿಗೂ ಕೂಡ ಐವತ್ತೈದು ಸಾವಿರ ಅಂತೇಳಿ ಎರಡು ಲಕ್ಷ ರೂಪಾಯಿನ ಜೆಡಿಎಸ್ ಪಕ್ಷದ ವತಿಯಿಂದ ನಾವು ಅವರಿಗೆ ಕಳಿಸ್ಕೊಡುವಂತ